Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಿಗ್ಗೆನೇ ಹಾಲು ತೊಗೊಬಂದು ಕಾಫಿ ಕೂಡ ಮಾಡ್ತಾಯಿದ್ದೀನಿ. ಈ ಕಡೆಗೆ ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಮೊಳಕೆ ಕಾಳು ಸಾಂಬಾರನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪನೇ ಅದು ಮೊಳಕೆ ಬಂದಿದ್ದರಿಂದ ನಾನು ನಾಳೆ ಮಾಡೋಣ ಅಂತ ಹೇಳ್ಬಿಟ್ಟು ಸಂಡೇ ಮಾಡೋಣ ಅಂತ ಇಟ್ಕೊಂಡಿದ್ದೆ. ಹಾಗಾಗಿ ಸಂಡೇನೇ ಇವತ್ತು ಮಾಡ್ತಾಯಿದ್ದೀನಿ. ಕಾಫಿ ಪುಡಿ ಹಾಕ್ಬಿಟ್ಟು ಕಾಫಿ ಕೂಡ ಕುದೀತಾ ಇತ್ತಲ್ವ, ಕಾಫಿ ಪುಡಿ ಹಾಕ್ಬಿಟ್ಟು ಕಾಫಿನ ಸೋಸ್ಬಿಟ್ಟು ಮನೆಯವ್ರಿಗೆ ಕೊಟ್ಬಿಟ್ಟು ಆಮೇಲೆ ನಾನು ಸಾಂಬಾರನ್ನ ನಾನು ತಿಂಡಿ ಏನು ಬೆಳಿಗ್ಗೆ ಮಾಡ್ತಾಯಿರ್ತೀನಿ ಆ ಟೈಮಲ್ಲೇ ಮಾಡಿಬಿಡ್ತೀನಿ ಸಾಂಬಾರನ್ನ. ಮಧ್ಯಾಹ್ನಕ್ಕೆ ಅನ್ನ ಬೇಕು ಅಂದರೆ ಅನ್ನ, ಇಲ್ಲ ಮುದ್ದೆ ಬೇಕು ಅಂದರೆ ಮುದ್ದೆನ ಮಧ್ಯಾಹ್ನ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ನಾನು ಸಾಂಬಾರನ್ನ ಯಾವತ್ತೇ ಮಾಡಿದ್ರು ಬೆಳಿಗ್ಗೆನೇ ಮಾಡ್ಕೊಂಬಿಡ್ತೀನಿ. ಈ ಕಡೆಗೆ ನಾನು ಚಟ್ನಿ ಅಂತ ಹೇಳ್ಬಿಟ್ಟು ಕಡಲೆ ಬೀಜ ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲದನ್ನು ನಾನು ಎತ್ತಿಟ್ಕೊಂಡಿದ್ದೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗೈಸ್. ಹಾಗೆ ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಕಡೆ ದೇವ್ರ ಪೂಜೆ ಕೂಡ ಮುಗಿಸಿ ನಾನು ದೀಪ ಕೂಡ ಹಚ್ಚಿದ್ದೆ. ಇವತ್ತು ಹೂವು ಎಲ್ಲೂ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಗಿಡದಲ್ಲಿ ಬಿಡೋದು ಕಡಿಮೆ, ಹಾಗಾಗಿ ನಾನು ತುಳಸಿ ಪತ್ರೆನೇ ಕಿತ್ಕೊಬಂದು ಇಟ್ಟೆ. ಎಲ್ಲ ಹೂವಿನ ಶ್ರೇಷ್ಠವಾದ ತುಳಸಿ ಪತ್ರೆನೇ ಅಲ್ವಾ, ಹಾಗಾಗಿ ಯಾವ್ದು ಇಕ್ಕಿದ್ರು ಯಾವುದಾದ್ರೂ ಒಂದು ಪತ್ರೆ ಇಟ್ಟರು ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಾನು ತುಳಸಿ ಪತ್ರೆನೇ ಇಟ್ಟೆ. ಬಟ್ ಹೂವು ಎಲ್ಲನೂ ಅಂದರೆ ರೆಕ್ಕೆ ಎಲ್ಲ ಉದುರೋಗ್ಬಿಡುತ್ತೆ ಇದ್ದರೆ, ಹಾಗಾಗಿ ತುಳಸಿ ಪತ್ರೆನೇ ಇಟ್ಟು ದೀಪ ಎಲ್ಲ ಹಚ್ಚಿ ಇದು ಮಾಡಿದೆ. ಇವತ್ತು ಬೆಳಗ್ಗೆಯಿಂದನೂ ಕರೆಂಟೇ ಕೊಟ್ಟಿಲ್ಲ. ಬಟ್ ದೋಸೆನ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಹಾಕೋದಕ್ಕೆ. ಟೈಮು 9 ಗಂಟೆ ಆಗಿತ್ತು. ಹಾಗಾಗಿ ನನಗೆ ಅಂತ ಹೇಳ್ಬಿಟ್ಟು ನಾನು ದೋಸೆ ಮತ್ತು ಹಾಕ್ಕೊಂಡೆ, ನನಗೊಬ್ಳಿಗೆ ಅಂತ. ನಾನು 3 ದೋಸೆ ಹಾಕ್ಕೊಂಡೆ, ಆಮೇಲೆ ಅವರಿಗೆ ಹಾಕ್ಕೊಡೋಣ ಅಂತ. Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಬಂದು ನಾನು Sunday vlog ಆಗಿರುತ್ತೆ. ಈ ಬ್ಲಾಗ್ನ ನಾನು Sunday vlog ನಾನು ಶೇರ್ ಮಾಡ್ತಾ ಇರೋದು. ಈಗ ನಾನು ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಅಂದರೆ ದೀಪ ಎಲ್ಲ ಹಚ್ಚಿದಾಯಿತು. ಬಟ್ ಇವಾಗ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಬೇಕಿತ್ತು. ಅಂದರೆ ಕ್ಲೀನಾಗೇ ಇತ್ತು, ನಾವೇನು ಗಲೀಜು ಮಾಡಿರಲಿಲ್ಲ. ಹಾಗಾಗಿ ಸ್ವಲ್ಪ ಎಲ್ಲ ಕಸ ಎಲ್ಲ ಹೊಡೆದ್ಬಿಟ್ಟು ಇದು ಮಾಡಿದ್ದೀನಿ, ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ತಿಂಡಿ ಮಾಡಬೇಕು. ಅದಕ್ಕೆ ನಾನು ಮೊಳಕೆ ಸಾಂಬಾರನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊಳಕೆ ಸಾಂಬಾರನ್ನ ಮಧ್ಯಾಹ್ನಕ್ಕೆ ಮಾಡೋಣ ಅಂತ, ಯಾಕೆಂದರೆ ನನಗೆ ಕಾಯಿ ಎಲ್ಲನೂ ಸುಲಿಬೇಕಾಯಿತು. ಸಾಂಬಾರಿಗೆ ಕಾಯಿ ಇರಲಿಲ್ಲ, ಹಾಗಾಗಿ ಕಾಯಿನ ಸುಲಿಬೇಕು. ಅದಕ್ಕೋಸ್ಕರ ಸಾಂಬಾರನ್ನ ಈಗ ಸದ್ಯಕ್ಕೆ ಮಾಡ್ತಾಯಿಲ್ಲ, ಮಧ್ಯಾಹ್ನಕ್ಕೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ದೋಸೆ ಮತ್ತು ಚಟ್ನಿನ ತಿಂಡಿಗೆ ಮಾಡ್ಕೊಂಡಿದ್ದೀನಿ. ತಿಂಡಿ ಕೂಡ ರೆಡಿ ಆಗಿದೆ. ಈ ಕಡೆ ನಾವು ಮೊನ್ನೆ ಹೊಲದ ಹತ್ರ ಹೋಗಿದ್ದಾಗ ಸಿಕ್ಕಂಥ ಇದು ಇಷ್ಟೊಂದು ಸಿಕ್ಕಿದೆ ನೋಡಿ, ಇಷ್ಟು ಸಿಕ್ಕಿದೆ.
ಇಷ್ಟು ಇಷ್ಟು ಇದೇನೋ ತೂತ ಆಗಿದೆ ಒಂಥರ, ಏನಾಗಿದೆ ಗೊತ್ತಿಲ್ಲ, ಬಟ್ ಹೊಡೆದ ಮೇಲೆ ಗೊತ್ತಾಗುತ್ತೆ. ಹಾಗಾಗಿ ಅದು ಕೂಡ ಇದೆ. ಈಗ ಸ್ವಲ್ಪ ಮೋಡ ಎಲ್ಲ ಮುಚ್ಕೊಂಡಿರೋ ಕಾರಣ ಮಳೆ ಬರೋ ಅಂತ, ರಾತ್ರಿ ಎಲ್ಲ ಸಖತ್ ಮಳೆ ಬಂದಿತ್ತು ಗೈಸ್. ಹಾಗಾಗಿ ಇವಾಗಲೂ ಬರಬಹುದೇನೋ, ಯಾಕೆಂದರೆ ಮೋಡ ಮುಚ್ಕೊಂಡೇ ಇದೆ, ಅಂದರೆ ಮೋಡ ಮಳೆ ಬರೋ ಥರ ಆಗಿದೆ. ಅದಕ್ಕೋಸ್ಕರ ನಾನು ಈಗ ಹೊರಗಡೆ ಬಟ್ಟೆ ಎಲ್ಲ ಒಣಗಾಕಿ ಒಗೆದ್ಬಿಟ್ಟು ಹಾಕಿದ್ದೀನಿ. ಬಟ್ಟೆ ಎಲ್ಲ ಒಗೆದು ಈ ಕಡೆ ನಮ್ಮ ಕಾಂಪೌಂಡಲ್ಲಿ ಹಾಕಿದ್ದೀನಿ. ಅಲ್ಲೇ ಅಡಿಕೆ ಗಿಡಗಳ ಕಡೆ ಕೂಡ ಇದೆ. ಅಂದರೆ ಅದನ್ನು ನಾವು ಹೊಲದ ಹತ್ರ ತೊಗೊಂಡೋಗ್ಬೇಕು ಅಡಿಕೆ ಗಿಡಗಳನ್ನ, ಬಟ್ ತೊಗೊಂಡೋಗ್ಬೇಕು. ಹಾಗಾಗಿ ಅದನ್ನು ಇಲ್ಲೇ ಇಕ್ಕಿದ್ದೀವಿ. ಯಾಕೆಂದರೆ ಬಿಸಿಲು ತುಂಬಾ ಇತ್ತಲ್ವ ಬೇಸಿಗೆಯಲ್ಲೆಲ್ಲ, ಒಣಗೋಗುತ್ತೆ ಅಂತೇಳಿ ಇನ್ನೂ ಇಟ್ಟಿಲ್ಲ. ಈಗ ಇಡಬೇಕು, ಮಳೆ ಬಿದ್ದ ಮೇಲೆ ಇಡೋಣ ಅಂತೇಳಿ. ಅದಕ್ಕೋಸ್ಕರ ಅಲ್ಲೇ ನಮ್ಮ ಬಟ್ಟೆ ಒಣಗಾಕೋದು ಅಲ್ಲೇ ಒಣಗಾಕಿದ್ದೀನಿ ಒಗೆದ್ಬಿಟ್ಟು. ಈ ಕಡೆ ಮನೆಯೆಲ್ಲ ಕ್ಲೀನ್ ಆಗಿದೆ. ಈಗ ಸಾಂಬಾರು ಕೂಡ ಮಾಡಬೇಕು. ಮನೆಯವರು ಹೊಲದ ಹತ್ರ ಹೋಗಿದ್ದಾರೆ ಅಲ್ವಾ, ನಮ್ಮ ಜಮೀನು ಹತ್ರ. ಅವ್ರು ಬಂದಮೇಲೆ ನಾನು ಕಾಯಿನ ಸುಲಿಸ್ಕೊಂಡು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಶೇರ್ ಮಾಡ್ತೀನಿ ನೋಡಿ ಗೈಸ್. ಈ ಕಡೆ ಸಾಂಬಾರನ್ನ ಮಾಡ್ಕೊತಿದ್ದೀನಿ. ಅಂದರೆ ಮೊಳಕೆ ಸಾರು ಏನಿತ್ತು, ಮೊಳಕೆ ಕಾಳಿತ್ತಲ್ವ, ಆದರೂ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಈ ಕಡೆ ದೋಸೆ ಕೂಡ ಹಾಕ್ತಾಯಿದ್ದೀನಿ. ಯಾಕೆಂದರೆ ಮೊನ್ನೆ ನಮ್ಮ ತ್ರಿಷಿಕ್ ಅವ್ರು ಬಂದಿದ್ರಲ್ವ, ಅವರೆಲ್ಲ ಬೆಂಗಳೂರಿಗೆ ಹೋಗಿದ್ರು. ಅವರು ಕೂಡ ಬರ್ತಿದ್ದಾರೆ. ಅವ್ರಿಗೋಸ್ಕರ ಅವ್ರಿಗೆ ಅಂತೇಳಿ ನಾನು ತಿಂಡಿ ಏನಾದರೂ ಮಾಡೋಣ ಅಂತೇಳಿ ದೋಸೆ ಮತ್ತು ಚಟ್ನಿ ಮಾಡಿದ್ದೀನಿ. ಅದಕ್ಕೆ ಇವಾಗ ಅವರು ಬರೋದು ಈ ಟೈಮು 10:30 11 ಗಂಟೆ ಆಗ್ತೈತೆ ಅಂತ ಹೇಳಿದ್ರು ನಮ್ಮ ಮನೆಯವರು. ಹಾಗಾಗಿ ಅವ್ರಿಗೆ ಅಂತ ನಾನು ದೋಸೆ ಈಗ ಹಾಕಿ ಇಡ್ತಾ ಇದ್ದೀನಿ. ದೋಸೆಗಳನ್ನೆಲ್ಲ ಹಾಕಿಡ್ತಾ ಇದ್ದೀನಿ. ಈ ಕಡೆ ಸಾಂಬಾರು ಕೂಡ ರೆಡಿ ಆಗ್ತಿದೆ. ಅಂದರೆ ಸಾಂಬಾರೇ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಒಗ್ಗರಣೆ ಹಾಕಿ ಇಟ್ಟಿದ್ದೀನಿ. ಈ ಕಡೆ ದೋಸೆನ ಹಾಕ್ಕೋಬೇಕಷ್ಟೆ. ಈ ಕಡೆ ಸಾಂಬಾರು ಕೂಡ ರೆಡಿಯಾಗಿದೆ. ಇದಕ್ಕೆ ಉಪ್ಪನ್ನ ಹಾಕಿ ಕೂಗಿಸ್ಕೊಂಡ್ರೆ ಸಾಕಾಯಿತು. ಉಪ್ಪನ್ನ ಹಾಕಿ ಕೂಗೋದಕ್ಕೆ ಇಡಬೇಕು. ಇದನ್ನು ಆಲ್ಮೋಸ್ಟ್ ಹುರಿತಿದೆ. ಈ ಕಡೆ ನಾನು ತುಂಬ ದಿನದಿಂದ ಇದ್ದ ಅಂದರೆ ಹೊಲಿಗೆ ಹಾಕ್ತಾನೆ ಇಟ್ಕೊಂಡಿದ್ದಂಥ ಕೆಲವೊಂದು ಬಟ್ಟೆಗಳಿತ್ತು. ಹಾಗಾಗಿ ಅವನು ಕೂಡ ಹೊಲಿಗೆ ಹಾಕ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹಾಕೋತಾ ಇದ್ದೀನಿ. ಹಾಗೆ ಇದು ನೈಟಿ ನಂದೇ ನೈಟಿ. ಹಾಗೆ ಸೈಡ್ ಅಂದರೆ ಸ್ಲೀವ್ಸ್ದೆಲ್ಲನ ಸ್ವಲ್ಪ ಉದ್ದನೇ ಸ್ಲೀವ್ಸ್ ಇರುತ್ತೆ ಅಲ್ವಾ, ಅದನ್ನೆಲ್ಲ ಆಫ್ ಮಾಡಿಬಿಟ್ಟು ಅದನ್ನೆಲ್ಲ ಹೊಲ್ಕೋತಾ ಇದ್ದೆ. ಬಟ್ ಈ ಥರ ಒಂದು ಮಿಷಿನ್ ಇತ್ತು ಅಂದರೆ ನಮ್ಮದನ್ನು ನಾವೇ ಹೊಲ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಬೇರೆಯವ್ರನ್ನ ಹುಡಿಕೊಂಡು ಟೈಲರ್ಗಳೆಲ್ಲಿರ್ತಾರೆ ಅಂತ ಹುಡಿಕೊಂಡು ಹೋಗೋದಕ್ಕೆ ಈಗ ಸದ್ಯಕ್ಕೆ ತಪ್ಪಿದೆ ಅಷ್ಟೇ. ಬಟ್ ಹೊಸ ಮಿಷಿನ್ ತೊಗೋಬೇಕು ಅನ್ನೋದು ತುಂಬಾ ಇತ್ತು, ಅದು ಆಸೆ ಇತ್ತು, ಬಟ್ ಆಗಿಲ್ಲ. ಅದು ಯಾವತ್ತಾಗುತ್ತೋ ಹೀಗಾಗಿ ಬಟ್ಟೆನ ಕೆಲವೊಂದನ್ನು ಊರಿಂದ ಬಂದಿದ್ದೆ ನಾನು, ಮದುವೆಗೆ ಹೋಗಿದ್ನಲ್ಲ ಆ ಟೈಮಲ್ಲಿ ಊರಿಂದ ಕೆಲವೊಂದಷ್ಟು ಅಮ್ಮ ಬ್ಲೌಸ್ ತೊಗೊಂಡಿದ್ರು, ಅಂದರೆ ರೆಡಿಮೇಡ್ ಬ್ಲೌಸು. ಅದಕ್ಕೆ ಅಂದರೆ ಒಂಥರ ಈಗ ಕಾಲೇಜ್ ಹುಡುಗಿಯರೆಲ್ಲ ಹಾಕ್ಕೊಂಡು ಹೋಗೋದಕ್ಕೆ ಅವು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ದೊಡ್ಡೋರು ಹಾಕ್ಕೊಳ್ಳೋದಕ್ಕೆ ಸ್ವಲ್ಪ ಅಂದರೆ ಹಿಡಿಯುತ್ತೆ ಅದೆಲ್ಲ ಬಟ್ಟೆಗಳು. ಹಾಗಾಗಿ ಅದಕ್ಕೆ ಸ್ವಲ್ಪ ಓಪನ್ನಾಗಿ ಅಂದರೆ ನಾವು ಮಾಮೂಲಿ ಬ್ಲೌಸ್ನ ಸ್ಟಿಚ್ ಮಾಡ್ತೀವಲ್ಲ ಆ ರೀತಿಯಾಗಿ ಅದಕ್ಕೆ ಸ್ಲೀವ್ಸು ಅಂದರೆ ಸ್ಲೀವ್ಸ್ಗೆ ಮತ್ತು ಸೈಡ್ಸ್ಗೆ ಎಲ್ಲ ಹೊಲಿಗೆ ಹಾಕಿಬಿಟ್ಟು ಮತ್ತು ಬಟನ್ ಅಂದರೆ ಉಕ್ಸನ್ನು ಹಾಕಬೇಕಾಯಿತು ಫ್ರಂಟ್ಗೆ. ಹಾಗಾಗಿ ಅದನ್ನು ತಾಯಿ ಕೂಡ ಇಸ್ಕೊಬಂದು ನೋಡಿ ಈಗ ಈ ಥರ ಮಡಚಿಬಿಟ್ಟು ಸ್ಲೀವ್ಸ್ನ ಆಫ್ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಈ ಸೆಕೆಯಲ್ಲಿ ತುಂಬಾ ಉದ್ದಂದು ಇಟ್ಕೊಳ್ಳೋದ್ಕಿಂತ ಈ ಥರ ಚಿಕ್ಕದಾಗಿ ಇಟ್ಕೊಂಡ್ರೆ ಬೆಟರ್ ಆಗಿರುತ್ತೆ. ಹಾಗಾಗಿ ನಾನು ಅದನ್ನು ಆ ಥರ ಮಾಡ್ಕೊಂಡಿದ್ದೀನಿ. ಈ ಕಡೆಗೆ ಇದೆಲ್ಲ ಊರಿಂದ ಬರುವಾಗ ತೊಗೊಂಬಂದಿದ್ದು. ಇದು ಕೂಡ ಹೊಸ ಸೀರೆ, ತುಂಬಾ ಚೆನ್ನಾಗಿದೆ ಈ ಸೀರೆ ಮಾತ್ರ. ಇದು ನೀವು ಅನ್ಕೋಬೋದು ಇದು 250 ರುಪೀಸ್ಗೆ ಸಿಗುತ್ತಾ ಅಂತೇಳ್ಬಿಟ್ಟು. ಅದು 250 ರೂಪಾಯಿ ಕೊಟ್ಟು ಈ ಸೀರೆ ತೊಗೊಂಡಿದ್ದು. ಸಖತ್ತಾಗಿದೆ ಗೈಸ್, ಕ್ವಾಲಿಟಿ ಅಂತೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನನಗಂತೂ ಇಷ್ಟ ಆಯಿತು ಆ ಸೀರೆ. ಈ ಕಡೆಗೆ ಇದೇ ಬ್ಲೌಸೇ ರೆಡಿಮೇಡ್ ಬ್ಲೌಸ್ ಇದು. ಇದನ್ನು ಮಧ್ಯಕ್ಕೆ ಫ್ರಂಟನ್ನು ಕಟ್ ಮಾಡಿ ಅದಕ್ಕೆ ಉಕ್ಸನ್ನು ಹಾಕಬೇಕು. ಅಂದರೆ ಇದು ಇರುತ್ತಲ್ವ ಚೌಲಿಗೆ, ಆ ಬ್ಲೌಸ್ಗೆ ಆ ಥರದ್ದು ಹಾಕಬೇಕು. ಈಗ ಈ ಥರ ನಾನು ತೋರಿಸ್ತಿದ್ದೀನಿ ನೋಡಿ, ಆ ಥರ ಇದನ್ನು ಕಟ್ ಮಾಡಿ ಹಾಕಿ ಅದಕ್ಕೆ ಉಕ್ಸು ಮತ್ತು ಇದನ್ನು ಬಟನ್ ಹಾಕೋದಕ್ಕೆ ಇದನ್ನು ಹಾಕಬೇಕು. ಎರಡು ಬ್ಲೌಸ್ನ ಕಟ್ ಮಾಡಿ ಹಾಕಬೇಕಾಯ್ತು. ಬಟ್ ನನಗೆ ನಾನು ಹೋಗಿರೋದು ಒಂದೇ ತಿಂಗಳು, ಹಾಗಾಗಿ ನನಗೆ ಅಷ್ಟು ಗೊತ್ತಾಗಲ್ಲ ಅಂತೇಳ್ಬಿಟ್ಟು. ಬಟ್ ಯೂಟ್ಯೂಬ್ ನೋಡಿ ನಾನು ಕೆಲವೊಂದನ್ನು ಕಲ್ತಿದ್ದೀನಲ್ವ, ಆ ಯೂಟ್ಯೂಬ್ ನೋಡಿಕೊಂಡೆ ನಾನು ಅದನ್ನು ಸ್ಟಿಚ್ ಮಾಡಿದ್ದೀನಿ. ತೋರಿಸ್ತೀನಿ ಕೊನೆಗೆ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡಿ ಸೀರೆ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಈ ಥರ ಸೀರೆನ ಕಾಲೇಜ್ ಹುಡುಗಿಯವರಂತೂ ಉಟ್ಕೊಂಡ್ರಂತೂ ಸಖತ್ತಾಗಿರುತ್ತೆ. ತುಂಬಾ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಈಗ ಬ್ಲೌಸ್ಗೆ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಹೊಲ್ದು ಬಿಟ್ಟು ಅದಕ್ಕೆ ಸ್ಟಿಚ್ ಮಾಡಿ ಇದನ್ನು ಪಟ್ಟಿ ಥರ ಇದು ಮಾಡಿಬಿಟ್ಟು ಉಕ್ಸ್ ಹಾಕೋದಕ್ಕೆ ಮತ್ತು ಕಾಜಾ ಗುಂಡಿ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಇದು ಮಾಡಬೇಕು. ಅದಕ್ಕೆ ಕಾಜಾ ಗುಂಡಿ ಅಂತೆಲ್ಲ ಏನೋ ಅಂತಾರೆ ಅದಕ್ಕೆ. ನನಗೆ ಅಷ್ಟು ಗೊತ್ತಿಲ್ಲ, ಯಾಕೆಂದರೆ ನಾನು ಹೋಗಿರೋದು ಸ್ವಲ್ಪ ದಿನ ಆಗಿರೋದ್ರಿಂದ ಕೆಲವೊಂದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಇದು ಫ್ರಂಟು, ಅಂದರೆ ಬ್ಯಾಕು ಫ್ರಂಟು ಗೊತ್ತಾಗುತ್ತೆ, ಆರಾಮ್ಸೆ ಕಂಡುಹಿಡಿಬೋದು. ಬಟ್ಟೆ ಮಾತ್ರ ತುಂಬ ಚೆನ್ನಾಗಿದೆ, ಬ್ಲೌಸೂ ಅಷ್ಟೇ ತುಂಬಾ ಚೆನ್ನಾಗಿದ್ದಾವೆ. ಬಟ್ ಅದನ್ನು ಆ ಥರ ಇದೆ ಈ ಥರದ ಅದಕ್ಕೆ ವೈಟ್ ಬಟ್ಟೆನೇ ಹಾಕಿರೋದು, ಆದರೆ ಅದು ನೀಲಿ ಮಾಡಿರೋದ್ರಿಂದ ಆ ಥರ ಕಾಣಿಸ್ತಿದೆ ಅಷ್ಟೇ. ಇದು ಅಂದರೆ ಡೈಲಿ ಯೂಸ್ಗೆ ಅಂತ ಹೇಳ್ಬಿಟ್ಟು ನಾನು ಮಾಡಿರೋದು, ರೆಡಿ ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದೀನಿ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ. ರೆಡ್ ಕಲರ್ದಂತೂ ಸೇಮ್ ಕಲರ್ ಆಗಿರೋದ್ರಿಂದನೂ ಕಂಡುಹಿಡಿಯೋದಕ್ಕೆ ಆಗಲ್ಲ. ಬೇರೆ ಬಟ್ಟೆ ಅಂದರೆ ಸ್ಟಿಚ್ ಮಾಡಿ ಇದನ್ನು ಹಾಕಿದ್ದೀವಿ, ಬಟನ್ ಹಾಕಿದ್ದೀವಿ ಅನ್ನೋದು ಗೊತ್ತೇ ಆಗಲ್ಲ, ಅಷ್ಟು ನೀಟಾಗಿ ಚೆನ್ನಾಗಿ ಬಂದಿತ್ತು.
ನೋಡಿ, ಈ ಥರ ಹುಕ್ಸನ್ನ ಸೇರಿಸ್ಬಿಟ್ಟು ಬೇರೆ ಬಟ್ಟೆನ ಸ್ಟಿಚ್ ಮಾಡಿ ಮಧ್ಯಕ್ಕೆ ಹಾಕಿದ್ದೀನಿ. ಈಗ ನೋಡಿ, ರೆಡ್ ಕಲರ್ದಂತೂ ಕಾಣೋದೇ ಇಲ್ಲ, ಗೊತ್ತೇ ಆಗಲ್ಲ ಅದಕ್ಕೆ ಹಾಕಿದ್ದಾರೆ ಸ್ಟಿಚ್ಚು ಅಂತ. ನೋಡಿ, ಸಡನ್ನಾಗಿ ನೋಡಿದ್ರೆ ಗೊತ್ತೇ ಆಗಲ್ಲ. ಇದೊಂಥರ ಚೆನ್ನಾಗಿತ್ತು ಬಟ್ಟೆ, ಹಾಗಾಗಿ ಇದನ್ನು ನಾನು ಈ ಥರ ರೆಡಿ ಮಾಡಿ ಕೊಟ್ಟಿದ್ದೀನಿ. ನೋಡೋಣ, ನಮ್ಮಮ್ಮ ಏನು ಹೇಳ್ತಾರೋ ಗೊತ್ತಿಲ್ಲ. ರೆಡಿ ಮಾಡಿದ್ದೀನಿ ಅಂದರೆ ಡೈಲಿ ಯೂಸ್ಗೆ ಆಗತ್ತೆ ಅಂತೇಳಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಗೈಸ್, ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಗಾಯ್ಸ್ ಅಂತ ಕೇಳ್ಕೊತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.